Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಮೊದಲಿಗೆ ಸಂಚಿಕೆಯ ಆರಂಭದಲ್ಲಿ ವಾಸುದೇವ ಮೀನನ ಮೇಲೆ ಒಂದು ಕಳ್ತನದ ಆರೋಪವನ್ನು ಮಾಡ್ತಾನೆ. ಇದನ್ನು ಕೇಳಿಸ್ಕೊಂಡ ಸೂರ್ಯ ಮತ್ತು ರಂಗನಾಥ ಅವನಿಗೆ ಸರಿಯಾಗಿ ಉತ್ತರ ಅನ್ನೋ ಥರ ಸರಿಯಾಗಿ ಅವನಿಗೆ ಬೈತಾರೆ. ಈ ಜಗಳದಲ್ಲಿ ರಂಗನಾಥ ಅಂತೂ ವಾಸುದೇವನಿಗೆ ಏಕವಚನದಲ್ಲೇ ಬಾಯಿಗೆ ಬಂದಂಗೆ ಬೈತಾನೆ, ತನ್ನ ಸೊಸೆನ ಸಪೋರ್ಟ್ ಮಾಡಿಕೊಂಡು. ಇಲ್ಲಂತೂ ರಂಗನಾಥ ಒಂದು ಪವರ್ಫುಲ್ ಮಾವ ಅಂತಲೇ ಹೇಳ್ಬೋದು. ಮೀನನ್ ಮೀನನ್ಗೆ ತುಂಬ ಸಪೋರ್ಟ್ ಮಾಡಿ ಅವಳೇನು, ಅವಳ ವ್ಯಕ್ತಿತ್ವ ಏನು ಅಂತ ಇಲ್ಲಿ ತೋರಿಸ್ಕೊಡ್ತಾನೆ. ಆದರೂ ಕೂಡ ವಾಸುದೇವ ಹೇಗಾದರೂ ಮಾಡಿ ಜಗಳ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಅವಳ ಬಗ್ಗೆ ಬಾಯಿಗೆ ಬಂದಾಗ ಬೈತಾನೆ. ಈ ಒಂದು ಜ ಜಗಳದಲ್ಲಿ ಸೂರ್ಯನ ತಾಳ್ಮೆ ಕಟ್ಟೆ ಒಡೆದು ವಾಸುದೇವನ ಮೇಲೆ ಎರಡು ಕೈಯನ್ನು ಮ ಕೂಡ ಮಾಡ್ತಾನೆ. ಈ ಜಗಳ ವಿಪರೀತಕ್ಕೂ ಅಂತ ಹೋದಾಗ ಸೂರ್ಯನ ಹೇಗಾದರೂ ಮಾಡಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ರಂಗನಾಥ ಸೂರ್ಯನಿಗೆ ಎರಡು ಏಟನ ಹೊಡೆದು ಜಗಳನ ಅಲ್ಲಿಗೆ ಬಿಡಿಸ್ತಾನೆ. ಇದೇ ಸಮಯಕ್ಕೆ ಬಂದ ಶ್ರುತಿ ಮತ್ತು ರವಿ ಜಗಳನ ನೋಡಿ ತುಂಬ ಶಾಕ್ ಆಗ್ತಾರೆ. ಹಾಗೆ ನೀನ್ಯಾರು ನಮ್ಮಪ್ಪನ ಮೇಲೆ ಕೈ ಮಾಡ್ಬ ಕೈ ಮಾಡೋದಕ್ಕೆ ಅಂತೇಳಿ ಶ್ರುತಿ ಜೋರು ಗಲಾಟೆ ಮಾಡ್ತಾಳೆ. ಇದನ್ನು ಕೇಳಿಸ್ಕೊಂಡು ರಂಗನಾಥ, ಅಮ್ಮ ಹುಸೆ, ಫಸ್ಟು ಇಲ್ಲಿ ಏನಾಗಿದೆ ಅಂತ ತಿಳ್ಕೊಳ್ಳಮ್ಮ, ಫಸ್ಟ್ ಇಲ್ಲಿ ಯಾರ್ದು ತಪ್ಪು ಅಂತ ತಿಳ್ಕೊ ಅಂತ ಹೇಳಿದಾಗ, ಇಲ್ಲ ಮಾವ, ಏನಾದರೂ ಆಗಿರ್ಬೋದು, ಅತ್ತೆ ಕೂಡ ನನಗೆ ಎಷ್ಟೋ ಸರಿ ಇಷ್ಟ ಇಲ್ದಿರೋ ಹಾಗೆ ಎಷ್ಟೋ ಸರಿ ಮಾತಾಡ್ತಾರೆ, ಹಾಗಂತ ಹೇಳಿ ನಾನು ಅವ್ರ ಮೇಲೆ ಕೈ ಮಾಡಿಬಿಡ್ತೀನ ಅಂತ ಹೇಳ್ತಾಳೆ ಶ್ರುತಿ. ಇದನ್ನು ಕೇಳಿಸ್ಕೊಂಡ ಶಾಂತಿ ಅಂತೂ ಶಾಕ್ ಆಗ್ತಾಳೆ. ರಂಗನಾಥ, ನೋಡೆ ನೋಡೆ ನಿನ್ನ ಮರ್ಯಾದೆ ಎಲ್ಲಿಗೆ ಬಂತು ಅಂತ ಅಂತ ಮತ್ತೆ ಹೊಡೆಯೋದಕ್ಕೆ ಹೋಗ್ತಾನೆ. ಆಗ ಮತ್ತೆ ಸೂರ್ಯ ಇಟ್ಕೊಂಡು, ಅಪ್ಪ ಇಲ್ಲಿಗೆ ನಾವು ಹೊರಟೋಗ್ಬಿಡೋಣ ಬಾರಪ್ಪ ಅಂತ ಕರೀತಾನೆ. ಆಗ ರಂಗನಾಥ, ಸರಿ ನಡೀರಿ ಎಲ್ಲರೂ ಹೊರಟೋಗೋಣ ಇಲ್ಲಿಂದ ಫಸ್ಟು ಅಂತ ಹೇಳ್ತಾನೆ. ರವಿ, ಶ್ರುತಿನ ಕರ್ಕೊಪ್ಪ ಮನೆಗೆ ಹೋಗೋಣ ಅಂತ ಹೇಳಿದಾಗ ಶ್ರುತಿ, ಇಲ್ಲ ನಾನು ಬರೋದಿಲ್ಲ ಮನೆಗೆ, ನಮ್ಮಪ್ಪನಿಗೆ ಅವಮಾನ ಆಗಿರೋ ಮನೆಗೆ ನಾನು ಬರೋದಿಲ್ಲ, ನನ್ನ ಚಪ್ಪಲಿ ಕೂಡ ನಾನು ಅಲ್ಲಿಗೆ ಬರೋ ಹಾಗೆ ಮಾಡೋದಿಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡ ಸೂರ್ಯ, ಥೂ ನೀನಾ ನೀನು ಬಂದಿಲ್ಲ ಅಂದರೆ ಹೋಗೆಲೆ ಅಂತೇಳ್ಬಿಟ್ಟು ಮೀನನ್ನು ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಇದನ್ನು ಕೇಳಿಸ್ಕೊಂಡ ಶ್ರುತಿ, ನಾನಂತೂ ಆ ಮನೆಗೆ ಯಾವ ಕಾರಣಕ್ಕೂ ಬರೋಲ್ಲ, ಸತ್ರು ಬರೋದಿಲ್ಲ ಅಂತ ಹೇಳ್ತಾಳೆ ಶಾಂತಿ. ಹಾಗೆಲ್ಲ ಮಾತಾಡಬಾರ್ದಮ್ಮ, ಬಾಮ್ಮ ಮನೆಗೆ ಹೋಗೋಣ ಅಂತ ಕರ್ತಾಳೆ. ಇಲ್ಲ ಅತ್ತೆ, ನಾನು ಅಲ್ಲಿಗೆ ಬರಲ್ಲ ಅಂತೇಳಿ ಹೊರಟೋಗ್ತಾಳೆ. ಆಗ ರವಿನ, ಬಾ ರವಿ ನೀನಾದರೂ ಮನೆಗೆ ಹೋಗೋಣ ಅಂತ ಶಾಂತಿ ಕರೆದಾಗ ಮನೋಜ ಬಂದು, ಅಮ್ಮ ಅವನು ಮೀ ಶ್ರುತಿಗೆ ಸಮಾಧಾನ ಮಾಡಿ ಹೇಗಾದರೂ ಮಾಡಿ ಕರ್ಕೊಂಬರ್ತಾನೆ ಬಾ ಅಮ್ಮ, ನಾವಿಲ್ಲಿಂದೆಲ್ಲ ಹೊರಡೋಣ ಅಂತೇಳಿ ರೋಹಿಣಿನೂ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೆಗೆ ಬಂದು ಶಾಂತಿ ಕೋಪದಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಮನೋಜ ಬಂದ್ಬಿಟ್ಟು, ಅಮ್ಮ ಊಟ ಹಾಕಮ್ಮ, ಇಲ್ಲಾಂದರೆ ಏನಾದರೂ ಮಾಡಿಕೊಡು, ಇಲ್ಲಾಂದರೆ ಏನಾದರೂ ತರಿಸ್ಕೊಡ್ತೀನಿ ದುಡ್ಡು ಕೊಡು ಅಂತ ಹೇಳ್ತಾನೆ. ಆಗ ಶಾಂತಿ ಕೋಪದಿಂದ, ನಮ್ಮ ಮಾನ ಮರ್ಯಾದೆ ಎಲ್ಲ ಹಾಸ್ಕೊಂಡು ಹೋಗಿ ತೊಲಗ್ತಾ ಇದೆ, ನಿನಗೆ ಈಗ ಊಟ ಬೇಕೇನೋ, ಊಟ ಹಾಸ್ಕೊಂಡು ಮಲಗಬೇಕೇನೋ ನೀನು ಅಂತ ಕೇಳ್ತಾಳೆ. ಆಗ ಅಮ್ಮ ನಾನೇನಮ್ಮ ಮಾಡೋಕ್ಕಾಗತ್ತೆ ಅಂತ ಮನೋಜ ಕೇಳಿದಾಗ, ಹ್ಞೂ ಕಣೋ, ಎಲ್ಲರೂ ಇದ್ದು ಏನೂ ಮಾಡೋಕ್ಕಾಗ್ಲಿಲ್ವಲ್ಲ, ಅದೇ ನನಗೀಗ ಆಗ್ತಿರೋದು, ಅವ್ನು ಯಾಕಾದರೂ ನಾನು ಹೊಟ್ಟೆಲಿ ಹುಟ್ಟೋದು, ನನ್ನ ಹೊಟ್ಟೆ ಉರ್ಸ್ಬೇಕು ಅಂತಲೇ ಹುಟ್ಬಿಟ್ಟಿದ್ದಾನೆ ಅಂತ ಸೂರ್ಯನ ಮೇಲೆ ಕೋಪ ಮಾಡ್ಕೊತಾ ಇರಬೇಕಾದ್ರೆ ಅದೇ ಟೈಮ್ಗೆ ರಂಗನಾಥ ಬಂದು, ನೋಡೆ ವಾಸುದೇವ ಏನು ಅವನ ಯೋಗ್ಯತೆ ಏನಂತ ನನಗೆ ಗೊತ್ತಿದೆ, ಒಂದೊಂದು ರೂಪಾಯಿಗೂ ಇನ್ನೊಬ್ರ ಹತ್ರ ಕೈ ಚಾಚ್ಕೊಂಡು ಸಂಪಾದನೆ ಮಾಡಿ ಮಾಡಿ ಮನೆ ಕಟ್ಟಿದ್ದಾನೆ. ಅವನು ನನ್ನ ಸೊಸೆ ಮೇಲೆ ಆರೋಪ ಮಾಡಿದ್ರೆ ನಾನು ಅದನ್ನು ಒಪ್ಕೊಳ್ಳೋಕ್ಕಾಗುತ್ತಾ? ಅವು ಮೀನಾ ಆಗಲಿ ಸೂರ್ಯ ಆಗಲಿ ಏನಂತ ನನಗೆ ಗೊತ್ತಿದೆ, ಯಾರ ಹತ್ರನೂ ನಾನು ಅವರ ಬಗ್ಗೆ ಸರ್ಟಿಫಿಕೇಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಹ್ಞೂ ರೀ ಹ್ಞೂ, ನಿಮಗೆ ಏನೇ ಆದರೂ ಅವರಿಬ್ಬರೇ ಹೆಚ್ಚು, ನಾವೆಲ್ಲ ಹೀಗೆ. ಹಾಂ, ಈಗ ರವಿನೂ ಶ್ರುತಿನೂ ಮನೆಗೆ ಬರಲ್ಲ ಅಂದರೆ ಏನ್ರಿ ಮಾಡಬೇಕು? ಅವ್ರು ನಮಗೆ ಕರೆದು ಅಷ್ಟು ದೊಡ್ಡ ಫಂಕ್ಷನ್ ಮಾಡಿದ್ರು, ಅಷ್ಟೆಲ್ಲ ಮಾಡಿದ್ರೆ ನಾವು ರೀ ಏನ್ರಿ ಮಾಡಿದ್ವಿ ಇಲ್ಲಿಗೆ? ಅವ್ರು ನಮಗೆ ಮಾಡಿದ್ದು ಸತ್ಕಾರ, ನಾವು ಮಾಡಿದ್ದು ಅವ್ರಿಗೆ ಏನ್ರಿ ಅವಮಾನ ಅಂತ ಹೇಳ್ತಾಳೆ. ನೋಡು, ರವಿಗೆ ತಿಳಿಸಿ ಹೇಳಿದ್ರೆ ಅವನು ಖಂಡಿತ ಶ್ರುತಿನ ಕರ್ಕೊಂಡು ಬಂದೇ ಬರ್ತಾನೆ, ನೀನು ಸ್ವಲ್ಪ ಸಮಾಧಾನವಾಗಿರು, ನಾನು ಅವನಿಗೆ ಫೋನ್ ಮಾಡಿ ಮಾತಾಡ್ತೀನಿ ಅಂತ ರಂಗನಾಥ ಹೇಳ್ತಾನೆ. ಈ ಕಡೆ ಮೀನ ಮೀನನ್ನ ಸೂರ್ಯ ಒಂದು ಕಡೆ ಕರ್ಕೊಂಬರ್ತಾನೆ ಹೋಟೆಲ್ಗೆ ಹೋಟೆಲ್ಗೆ ಊಟ ಮಾಡೋಕ್ಕೋಸ್ಕರ. ಆಗ ಮೀನಾ, ರೀ ನಾ ನಾ ಬೆಳಗ್ಗೆಯಿಂದ ನೀವಿಷ್ಟು ಸಮಾಧಾನವಾಗಿದ್ರಿ, ನಾನು ಖುಷಿ ಪಡೋ ಟೈಮ್ಗೆ ಹೀಗೆಲ್ಲ ಆಗೋಯ್ತಲ್ಲ ರೀ ಅಂತ ಹೇಳಿದಾಗ ಸೂರ್ಯ, ನೋಡು ಅಪರಾಧ ಮಾಡೋದು ಈಸಿ, ಅಪವಾದ ಒಪ್ಕೊಳ್ಳೋದು ತುಂಬ ಕಷ್ಟ, ಅದ್ರ ಕಷ್ಟ ಏನು ಅಂತ ನನಗೆ ಗೊತ್ತಿದೆ. ನಿನ್ಗೆ ಆ ವಾಸುದೇವ ಅಷ್ಟೆಲ್ಲ ಅವಮಾನ ಮಾಡ್ತಾಯಿದ್ರು ನೀನು ಯಾಕೆ ಸುಮ್ಮನೆ ಇದ್ದೆ ಹೇಳು? ಅದು ನನಗೆ ಗೊತ್ತಿದೆ ಮೀನಾ, ನೀನು ತಲೆ ಕೆಡ್ಸ್ಕೊಂಬೇಡ, ಏನೂ ಆಗೋದಿಲ್ಲ, ನಾನು ನಿನ್ನ ಜೊತೆ ಇರ್ತೀನಿ, ತಲೆ ಕೆಡ್ಸ್ಕೊಂಬೇಡ ಬಾ ಅಂಥೇಳಿ ಹೋಟೆಲ್ಗೆ ಊಟಕ್ಕೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದೆ ನೋಡಬೇಕು ರವಿಗೆ ರಂಗನಾಥ ಫೋನ್ ಮಾಡಿದಾಗ ಏನಂತ ಹೇಳ್ತಾನೆ, ಶ್ರುತಿ ಮನೆಗೆ ಬರ್ತಾಳ ಅಥವಾ ಸೂರ್ಯ ಮೀನಾನೇ ಈ ಈ ಶಾಂತಿ ಮಾತಿಗೆ ಬೇಜಾರು ಮಾಡ್ಕೊಂಡು ಹೊರಟೋಗ್ತಾಳ ನೋಡ್ಕೊಬೇಕು. ಆದರೆ ಈ ಎಲ್ಲ ಜಗಳದಿಂದ ಅನುಕೂಲ ಆಗ್ತಾ ಇರೋದು ಮಾತ್ರ ರೋಹಿಣಿಗೆ ಅಂತಲೇ ಹೇಳ್ಬೋದು. ತನ್ನಪ್ಪ ಆ ಮಲೇಷ್ಯಾದಿಂದ ಬರ್ದೇ ಇರೋದೇ ಒಳ್ಳೇದಾಯಿತು ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಟೈಮು ಇದು. ನೋಡಬೇಕು ಇವಳು ಈ ಟೈಮ್ನ ಹೇಗೆ ಉಪಯೋಗ ಮಾಡ್ಕೊತಾಳೆ ಅಂತ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.